ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಭಾಷಾ ಕೌಶಲಗಳ ಬಗ್ಗೆ 100% ಕ್ವಶನ್ ಇದ್ದೇ ಇರುತ್ತೆ. ಹಾಗಾಗಿ ಲಾಸ್ಟ್ ವಿಡಿಯೋದಲ್ಲಿ ನಾವು ಆಲಿಸುವಿಕೆ ಮತ್ತು ಮಾತುಗಾರಿಕೆ ಬಗ್ಗೆ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಉಳಿದಂತಹ ಎರಡು ಕೌಶಲಗಳಾದ ಓದುಗಾರಿಕೆ ಹಾಗೂ ಬರವಣಿಗೆ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓದುಗಾರಿಕೆ. ಓದುಗಾರಿಕೆಯನ್ನ ಭಾಷೆಯ ಮೂರನೆಯ ಪ್ರಮುಖ ಕೌಶಲ ಅಂತ ಹೇಳಿ ಕರಿತೀವಿ. ಇದೊಂದು ಮಾನಸಿಕ ಮತ್ತೆ ಶಾಬ್ದಿಕ ಕ್ರಿಯೆಯಾಗಿರುತ್ತೆ. ಓದುವ ಕ್ರಿಯೆಯಲ್ಲಿ ಮಾನಸಿಕ ಸಿದ್ಧತೆ, ಏಕಾಗ್ರತೆ, ಆಸಕ್ತಿ, ಪ್ರಚೋದನೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲಗಳು ಇಷ್ಟು ಕೂಡ ಸಮನ್ವಯಗೊಂಡು ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಇದನ್ನ ನಾವು ಓದುಗಾರಿಕೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಲಿಪಿಯ ಸಂಕೇತಗಳನ್ನ ಶಬ್ದ ರೂಪದ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವಂತ ಪ್ರಕ್ರಿಯೆ ಓದುಗಾರಿಕೆ ಆಗಿರುತ್ತೆ. ಓದುಗಾರಿಕೆ ಕೌಶಲದ ಉದ್ದೇಶಗಳು ಯಾವ್ಯಾವ ಅಂತ ನೋಡೋಣ. ಮೊದಲನೇದಾಗಿ ಸರಳವಾಗಿ, ಸ್ಪಷ್ಟವಾಗಿ, ನಿರರ್ಗಳವಾಗಿ ಮತ್ತು ಅರ್ಥಬದ್ಧವಾಗಿ ಓದುವ ಕೌಶಲಗಳ ಸಾಮರ್ಥ್ಯವನ್ನ ಬೆಳೆಸ್ತಾ ಹೋಗುತ್ತೆ. ಎರಡನೇದಾಗಿ ಕತೆ, ಕವನ, ಕಾವ್ಯ, ನಾಟಕ, ಕಾದಂಬರಿ, ಪ್ರಬಂಧಗಳು, ಪತ್ರಿಕೆಗಳು ಇತ್ಯಾದಿಗಳನ್ನ ಸ್ವತಂತ್ರವಾಗಿ ಓದಿ ಅವುಗಳನ್ನ ಗ್ರಹಿಸುವಂತ ಸಾಮರ್ಥ್ಯವನ್ನ ಬೆಳೆಸುತ್ತೆ. ಮೂರನೇದಾಗಿ ಓದಿನ ಪ್ರಕಾರಗಳು ಏನಿದೆ, ಗಟ್ಟಿ ವಾಚನ ಆಗಿರ್ಬೋದು, ಮೌನ ವಾಚನ ಆಗಿರ್ಬೋದು, ಅಥವಾ ಸ್ಥೂಲ ವಾಚನ ಆಗಿರ್ಬೋದು, ಸೂಕ್ಷ್ಮ ವಾಚನ, ಇವುಗಳನ್ನ ಹೇಗೆ ಓದ್ಬೇಕು, ಇವುಗಳು ಮೌನ ವಾಚನ ಅಂದ್ರೇನು, ಗಟ್ಟಿ ವಾಚನ ಅಂದ್ರೇನು, ಹಾಗೆ ಇವುಗಳ ಪ್ರಕಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಇನ್ನು ನಾಲ್ಕನೇದಾಗಿ ಸಾಹಿತ್ಯ ಮತ್ತು ಸಂಸ್ಕೃತಿಯ ರಕ್ಷಣೆಯನ್ನ ಮಾಡೋದು ಕೂಡ ಓದುಗಾರಿಕೆ ಕೌಶಲದ ಉದ್ದೇಶ ಆಗಿರುತ್ತೆ. ನೆಕ್ಸ್ಟ್ ಐದನೇದು ಮಕ್ಕಳಲ್ಲಿ ಓದುಗಾರಿಕೆಯ ಹವ್ಯಾಸವನ್ನ ಇದು ಬೆಳೆಸ್ತಾ ಹೋಗುತ್ತೆ. ನೆಕ್ಸ್ಟ್ ಆರನೇದು ಮಕ್ಕಳಲ್ಲಿ ವಿಮರ್ಶಾತ್ಮಕ ಮನೋಭಾವನೆಯನ್ನ ಉಂಟು ಮಾಡೋದು ಕೂಡ ಇದರ ಉದ್ದೇಶ ಆಗಿದೆ. ಇನ್ನು ಕೊನೆಯದಾಗಿ ಮಕ್ಕಳಲ್ಲಿ ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ ಯೋಚನಾ ಶಕ್ತಿಯನ್ನ ಕೂಡ ಇದು ಬೆಳೆಸ್ತಾ ಹೋಗುತ್ತೆ. ಇದಿಷ್ಟು ಕೂಡ ಓದುಗಾರಿಕೆ ಕೌಶಲದ ಉದ್ದೇಶಗಳಾಗಿರುತ್ತೆ. ನೆಕ್ಸ್ಟ್ ಓದುಗಾರಿಕೆ ಕೌಶಲದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಜ್ಞಾನಾಭಿವೃದ್ಧಿಯನ್ನ ಉಂಟು ಮಾಡುವುದು. ನಾವು ಹೆಚ್ಚು ಹೆಚ್ಚು ವಿಷಯಗಳನ್ನ ತಿಳ್ಕೊಳ್ತಾ ಹೋದಾಗೆ ಜ್ಞಾನ ಭಂಡಾರ ಹಾಗೆ ಪದ ಸಂಪತ್ತು ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಎರಡನೇದಾಗಿ ಸಾಮಾಜಿಕ ಸಂಪರ್ಕಕ್ಕಾಗಿ, ಅಂದ್ರೆ ಸಮಾಜದ ಇತರರೊಂದಿಗೆ ಮೌಲ್ಯಯುತ ಭಾವನೆಯನ್ನ ಬೆಳೆಸಿಕೊಳ್ಬೇಕಂದ್ರೆ ಈ ಓದುಗಾರಿಕೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮೂರನೇದಾಗಿ ಅರ್ಥೈಸಲು ಮತ್ತು ಆತ್ಮ ಸಂತೋಷಕ್ಕಾಗಿ, ವಿಷಯವನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಹಾಗೆ ಕೆಲವೊಂದು ನಾಟಕಗಳನ್ನ ಓದ್ತೀವಿ, ಕಾದಂಬರಿಗಳನ್ನ ಓದ್ತೀವಿ, ತಮಾಷೆಯ ಚುಟುಕುಗಳನ್ನ ಓದ್ತೀವಿ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ಮ ಖುಷಿಗಾಗಿ, ನಮ್ಮ ಸಂತೋಷಕ್ಕಾಗಿ. ಇನ್ನ ನಾಲ್ಕನೇದು ಇತಿಹಾಸವನ್ನ ತಿಳಿಯೋದಿಕ್ಕೆ, ಮಾನವನ ಸೃಷ್ಟಿ ಹೇಗಾಯ್ತು, ಭೂಮಿಯ ಸೃಷ್ಟಿ ಹೇಗಾಯ್ತು, ಇವುಗಳನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಗೆ ಓದುಗಾರಿಕೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನ ನೆಕ್ಸ್ಟ್ ಸಮಕಾಲೀನ ವಿಚಾರಗಳನ್ನ ತಿಳಿಯೋದಿಕ್ಕೆ. ಸಮಕಾಲೀನ ವಿಚಾರಗಳು ನಮ್ಗೆ ಹೇಗ್ ತಿಳಿಯುತ್ತೆ? ನ್ಯೂಸ್ ಪೇಪರ್ಗಳನ್ನ ಓದೋದ್ರಿಂದ, ಮ್ಯಾಗಝಿನ್ಸ್ಗಳನ್ನ ಓದೋದ್ರಿಂದ, ನಮ್ಮ ದೇಶದಲ್ಲಿ ಏನೆಲ್ಲ ಪ್ರಗತಿ ಆಗ್ತಾ ಇದೆ, ನಮ್ಮ ನೆರೆಹೊರೆಯ ರಾಷ್ಟ್ರಗಳಲ್ಲಿ ಏನೆಲ್ಲ ಹೊಸ ಆವಿಷ್ಕಾರಗಳ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೋದು. ನೆಕ್ಸ್ಟು ವ್ಯಕ್ತಿತ್ವ ವಿಕಾಸನಕ್ಕಾಗಿ ಒಬ್ಬ ವ್ಯಕ್ತಿ ಭಾವನಾತ್ಮಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಬೌದ್ಧಿಕವಾಗಿ ಹಾಗೆ ಆಧ್ಯಾತ್ಮಿಕವಾಗಿ ಅಭಿವೃದ್ಧಿ ಹೊಂದ್ಬೇಕು ಅಂತ ಹೇಳಿದ್ರೆ ಓದುಗಾರಿಕೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಹಾಗೆ ವಿರಾಮವನ್ನ ಸದುಪಯೋಗ ಪಡ್ಕೊಳ್ಳೋದಿಕ್ಕೆ, ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸ್ಕೊಳ್ಳೋದಿಕ್ಕೆ, ಸಮಾಜದಲ್ಲಿರುವಂತಹ ಮೌಲ್ಯಗಳ ಬಗ್ಗೆ ತಿಳಿಯೋದಿಕ್ಕೆ, ಮತ್ತೆ ಬೇರೆ ಬೇರೆ ಪದ್ಧತಿಗಳು, ಸಂಪ್ರದಾಯ, ಆಚರಣೆಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ, ಹೊಸ ಆವಿಷ್ಕಾರಗಳನ್ನ ತಿಳಿಬೇಕು ಅಂದ್ರೆ ನಮ್ಗೆ ಓದುಗಾರಿಕೆ ಅನ್ನೋದು ಬೇಕಾಗುತ್ತೆ. ಹಾಗಾಗಿ ಇದಿಷ್ಟು ಕೂಡ ಓದುಗಾರಿಕೆ ಕೌಶಲದ ಮಹತ್ವ ಆಗಿರುತ್ತೆ. ಓದುಗಾರಿಕೆಯನ್ನ ಕಲಿಸುವ ಪದ್ಧತಿಗಳು ಯಾವ್ಯಾವಂತ ನೋಡೋಣ. ಮೊದಲನೇದಾಗಿ ಅಕ್ಷರಮಾಲಾ ಪದ್ಧತಿ. ನಾವು ಈ ಪದ್ಧತಿಯನ್ನ ಸಾಂಪ್ರದಾಯಿಕ ಪದ್ಧತಿ ಅಂತ ಹೇಳಿ ಕರಿತೀವಿ. ರೇಖಾಭ್ಯಾಸದ ಮೂಲಕ, ಅಂದ್ರೆ ಗೆರೆಗಳನ್ನ ಎಳೆಯೋದ್ರ ಮೂಲಕ, ಅಡ್ಡಗೆರೆ, ಉದ್ದಗೆರೆ, ಮತ್ತೆ ಸರ್ಕಲ್ ಅನ್ನ ಮಾಡುವಂಥದ್ದು, ಅರ್ಧ ಚಂದ್ರಾಕೃತಿ ಬಿಡಿಸೋದು, ಹೀಗೆ ರೇಖಾಭ್ಯಾಸದ ಮೂಲಕ kannada ವರ್ಣಮಾಲೆಯಲ್ಲಿರುವಂತಹ ಪ್ರತಿ ಅಕ್ಷರದ ರಚನೆ, ವಿನ್ಯಾಸ, ಹಾಗೆ ಬರೆಯುವ ಕ್ರಮ ಮತ್ತು ಪ್ರತಿ ಅಕ್ಷರಕ್ಕೆ ಇರುವಂತಹ ಧ್ವನಿಯನ್ನ ಹಾಗೆ ಉಚ್ಚಾರ ಕ್ರಮವನ್ನ ತಿಳಿಸಲಾಗುತ್ತೆ. ಇಲ್ಲಿ ಒಟ್ಟು ಮಗುವಿಗೆ ವರ್ಣಗಳನ್ನ ನಾವು ಪರಿಚಯ ಮಾಡ್ಕೊಡ್ತೀವಿ. ಇದನ್ನ ನಾವು ಅಕ್ಷರಮಾಲಾ ಪದ್ಧತಿ ಅಂತ ಹೇಳಿ ಕರಿತೀವಿ. ಎರಡನೇದಾಗಿ ಪದಮಾಲ ಪದ್ಧತಿ, ಅಂದ್ರೆ ಪದಗಳ ಮೂಲಕ ಓದನ್ನ ಕಲಿಸುವಂಥದ್ದು, ಪದಗಳ ಉಚ್ಚಾರಣೆ, ಅರ್ಥವನ್ನ ತಿಳಿಸ್ಕೊಡೋದು. ಮೊದಲಿಗೆ ಪದಗಳನ್ನ ಪರಿಚಯ ಮಾಡಿಕೊಟ್ಟು ನಂತರ ಆ ಪದಗಳಲ್ಲಿರುವಂತಹ ವಿವಿಧ ಅಕ್ಷರಗಳನ್ನ ಪರಿಚಯ ಮಾಡಿಕೊಡೋದು, ಪದದ ಅರ್ಥ, ಧ್ವನಿ, ಉಚ್ಚಾರಣಾ ಕ್ರಮವನ್ನ ಕಲಿಸುವಂಥದ್ದು, ಕಾಗುಣಿತಾಂಶಗಳನ್ನ ಪರಿಚಯ ಮಾಡಿಕೊಡೋದು ಈ ಪದ್ಧತಿಯಲ್ಲಿ. ಹಾಗಾಗಿ ಇದನ್ನ ಪದಮಾಲ ಪದ್ಧತಿ ಅಂತ ಹೇಳಿ ಕರಿತೀವಿ. ಮೂರನೇದಾಗಿ ವಾಕ್ಯಮಾಲ ಪದ್ಧತಿ, ವಾಕ್ಯಗಳಿಂದಲೇ ಓದು ಕಲಿಸುವಂಥದ್ದು, ಅರ್ಥಬದ್ಧ ವಾಕ್ಯಗಳನ್ನ ಓದುತ್ತಾ ಗ್ರಹಿಸೋದು. ಈ ಪದ್ಧತಿಯಿಂದ ಮಕ್ಕಳಿಗೆ ಭಾವಪೂರ್ಣ ಓದು ಉಂಟಾಗುತ್ತೆ. ಧ್ವನಿ ಏರಿಳಿತಗಳೊಂದಿಗೆ ಲೇಖನ ಚಿಹ್ನೆಗಳು, ವ್ಯಾಕರಣಾಂಶಗಳನ್ನ ಅನುಸರಿಸಿಕೊಂಡು ಇಲ್ಲಿ ಓದ್ತಾರೆ. ಹಾಗಾಗಿ ಇದನ್ನ ವಾಕ್ಯಮಾಲ ಪದ್ಧತಿ ಅಂತ ಹೇಳಿ ಕರಿತೀವಿ. ಓದುಗಾರಿಕೆಯ ವಿಧಗಳು ಅಥವಾ ಪ್ರಕಾರಗಳು, ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆ ಬಂದಿದೆ.
ಮೊದಲನೇದಾಗಿ ಗಟ್ಟಿ ವಾಚನ ಅಥವಾ ಲೌಡ್ ರೀಡಿಂಗ್ ಅಂದ್ರೆ ಏನು ಅಂತ ನೋಡೋಣ. ಮುದ್ರಿತ ಪ್ರತಿಯನ್ನ ಪದಗಳನ್ನ, ವಾಕ್ಯಗಳನ್ನ ನೋಡುತ್ತಾ ಸಂಯೋಜಿಸಿಕೊಂಡು ಅರ್ಥ ಮಾಡಿಕೊಂಡು ಅಗತ್ಯವಾದ ಧ್ವನಿಗಳನ್ನ ಅಳವಡಿಸಿಕೊಂಡು ಓದುವಂತ ಕ್ರಿಯೆಯಾಗಿದೆ. ಇಲ್ಲಿ ಧ್ವನಿ ಪ್ರಧಾನವಾಗಿರುತ್ತೆ. ಹಾಗೆ ಓದಿನಲ್ಲಿ ಕಣ್ಣು, ಕಿವಿ, ಮನಸ್ಸು ಇವುಗಳು ಸಮನ್ವಯಗೊಂಡು ಕೆಲಸವನ್ನ ಮಾಡುತ್ತೆ. ಈ ಗಟ್ಟಿ ವಾಚನದಿಂದ ನಮ್ಮ ಮಾತುಗಾರಿಕೆ ಏನಾಗುತ್ತೆ, ಉತ್ತಮವಾಗುತ್ತಾ ಹೋಗುತ್ತೆ. ಹಾಗೆ ಕಾಗುಣಿತ ಮತ್ತೆ ಲೇಖನ ಚಿಹ್ನೆಗಳ ಅರಿವು ಉಂಟಾಗುತ್ತೆ. ಧ್ವನಿಯ ಏರಿಳಿತದ ಬಗ್ಗೆ, ಎಲ್ಲಿ ಧ್ವನಿಯನ್ನ ಜಾಸ್ತಿ ಮಾಡಬೇಕು, ಎಲ್ಲಿ ಧ್ವನಿಯನ್ನ ಕಡಿಮೆ ಮಾಡಬೇಕು, ಹಾಗೆ ವಾಕ್ಯದ ನಿಲುಗಡೆ ಸ್ಥಾನ ಅಂದ್ರೆ ಎಲ್ಲಿ ಪುಲಿ ಸ್ಟಾಪ್ ಅನ್ನ ಹಾಕ್ಬೇಕು, ಎಲ್ಲಿ ಕಾಮವನ್ನ ಹಾಕ್ಬೇಕು, ಹಾಗೆ ಮುಖ್ಯಾಂಶಗಳು ಬಂದಾಗ, ನುಡಿಮುತ್ತುಗಳು ಬಂದಾಗ, ಹೇಳಿಕೆಗಳು ಬಂದಾಗ ಹೇಗೆ ವಿಶೇಷ ಒತ್ತು ಕೊಟ್ಟು ಹೇಳ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ. ಇದು ಗಟ್ಟಿ ವಾಚನ. ಇನ್ನು ಮೌನ ವಾಚನ, ಸೈಲೆಂಟ್ ರೀಡಿಂಗ್ ಅಂತ ಹೇಳಿದ್ರೆ ಧ್ವನಿ ಕೇಳದಂತೆ ಪಠ್ಯವನ್ನ ಮೌನವಾಗಿ ಮನಸ್ಸಿನಲ್ಲೇ ಓದಿ ಅರ್ಥ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಅರ್ಥಗ್ರಹಿಕೆಗೆ ಪ್ರಾಧಾನ್ಯತೆ ಇರುತ್ತೆ. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯವನ್ನ ನಾವು ಓದ್ತಾ ಹೋಗ್ತೀವಿ, ಅಂದ್ರೆ ವಿಷಯವನ್ನ ಆಳವಾಗಿ ಅಧ್ಯಯನ ಮಾಡ್ತೀವಿ. ಹಾಗೆ ಮನಸ್ಸಿನ ಏಕಾಗ್ರತೆಯಿಂದ ನಾವಿಲ್ಲಿ ಓದ್ತೀವಿ, ಶಾರೀರಿಕ ಆಯಾಸ ಉಂಟಾಗೋದಿಲ್ಲ. ಹಾಗೆ ಉನ್ನತ ಹಂತದ ತರಗತಿಗಳಿಗೆ ಇದು ಸೂಕ್ತ ಆಗುತ್ತೆ. ಹಾಗೆ ಪ್ರಾಥಮಿಕ ಮತ್ತು ಪ್ರೌಢ ಹಂತದ ವಿದ್ಯಾರ್ಥಿಗಳಿಗೆ ಅಷ್ಟು ಇದು ಸೂಕ್ತ ಆಗಲ್ಲ. ಇದು ಮೌನ ವಾಚನ. ಮೂರನೇದಾಗಿ ಆಳವಾದ ಓದು, ಇಂಟೆನ್ಸಿವ್ ರೀಡಿಂಗ್ ಅಂತ ಹೇಳ್ತೀವಿ. ಓದುವಂತ ವಿಷಯದಲ್ಲಿ ಕೇವಲ ಅರ್ಥವನ್ನ ಗ್ರಹಿಕೆ ಮಾಡದೆ ಅದರಲ್ಲಿರುವಂತಹ ಪ್ರತಿಯೊಂದು ಪದದ ಅರ್ಥ, ಭಾವನೆ, ಆಶಯ, ಉದ್ದೇಶ, ವ್ಯಾಕರಣಾಂಶ, ವಿವರಗಳನ್ನ ನಾವು ಗಮನಿಸಿ ಓದೋದೇ ಆಳವಾದ ಓದು ಆಗಿರುತ್ತೆ. ಇದು ಪ್ರಾಥಮಿಕ ಮತ್ತು ಕೆಳಹಂತದ ಮಕ್ಕಳಿಗೆ ತುಂಬಾ ಕಷ್ಟದಾಯಕವಾಗಿರುತ್ತೆ. ಪ್ರೌಢಶಾಲಾ ಮಕ್ಕಳಿಗೆ ತುಂಬಾ ಸೂಕ್ತ ಅಂತ ಹೇಳ್ಬೋದು. ಇದು ಆಳವಾದ ಓದು. ಇನ್ನು ವಿಶಾಲವಾದ ಓದು, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಹೇಳ್ತೀವಿ. ಇದನ್ನ ವ್ಯಾಪಕ ಓದು ಅಥವಾ ಪೂರಕ ಓದು ಅಂತ ಕೂಡ ಹೇಳ್ತೀವಿ. ಓದುವ ವಿಷಯದಲ್ಲಿ ಪ್ರತಿಯೊಂದು ಪದದ ಅರ್ಥ, ವಿವರ, ಅಭಿವ್ಯಕ್ತಿಗೆ ಅಷ್ಟೊಂದು ಗಮನವನ್ನ ನಾವಿಲ್ಲಿ ಕೊಡೋದಿಲ್ಲ. ಜಸ್ಟ್ ವಿಷಯದ ತಾತ್ಪರ್ಯ, ಮುಖ್ಯ ಭಾವನೆ, ಮುಖ್ಯಾಂಶಗಳನ್ನ ಗ್ರಹಿಸುವ ಉದ್ದೇಶದಿಂದ ನಾವು ಇಲ್ಲಿ ಓದ್ತಾ ಹೋಗ್ತೀವಿ. ಭಾಷಾ ನಿಯಮಗಳಿಗೆ ಅಷ್ಟು ಪ್ರಾಮುಖ್ಯತೆ ಇಲ್ಲಿ ಇರೋದಿಲ್ಲ. ಉದಾಹರಣೆಗೆ ಒಂದೇ ವಿಷಯದ ಹಲವಾರು ಪೂರಕ ಗ್ರಂಥಗಳನ್ನ ಓದುವಂಥದ್ದು. ಇಲ್ಲಿ ಉನ್ನತ ಹಂತಕ್ಕೆ ಹೋದಂತೆ ವಿಶಾಲ ಓದಿನ ಪ್ರಮಾಣ ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಇದಿಷ್ಟು ಕೂಡ ವಿಶಾಲವಾದ ಓದು ಅಥವಾ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸ್ಥೂಲ ವಾಚನ, ಸ್ಕಿಮ್ಮಿಂಗ್ ಅಂತ ಹೇಳ್ತೀವಿ. ಆ ವಿಷಯವನ್ನ ವಿವರಣಾತ್ಮಕವಾಗಿ ಓದದೆ ಲೇಖನದ ವಿಷಯ ಸೂಚಿ, ಶೀರ್ಷಿಕೆ ಮತ್ತೆ ಉಪಶೀರ್ಷಿಕೆಗಳ ಮುಖ್ಯಾಂಶಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಅಂದ್ರೆ ಒಂದು ಲೇಖನದಲ್ಲಿರುವ ಮುಖ್ಯಾಂಶಗಳಿಗೆ ಒತ್ತು ನೀಡೋದು, ಮುಖ್ಯ ಸಂದೇಶಗಳನ್ನ ಅರ್ಥ ಮಾಡ್ಕೊಳ್ಳುತ್ತಾ ಮೌನವಾಗಿ ಶೀಘ್ರವಾಗಿ ಓದೋದೇ ಸ್ಥೂಲ ವಾಚನ ಅಥವಾ ಸ್ಕಿಮ್ಮಿಂಗ್ ಅಂತ ಹೇಳ್ತೀವಿ.
ನೆಕ್ಸ್ಟ್ ಸೂಕ್ಷ್ಮ ವಾಚನ, ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ವಿಷಯವನ್ನ ವಿವರವಾಗಿ ಓದದೆ, ಒಟ್ಟಾರೆ ಅರ್ಥವನ್ನ ಪರಿಗಣಿಸದೆ ಒಂದು ನಿರ್ದಿಷ್ಟ ಅಂಶ ಹಾಗೂ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕೋ ಪ್ರಯತ್ನವನ್ನ ಮಾಡೋದು. ಅಂದ್ರೆ ನಮ್ಗೆ ಬೇಕಾಗಿರುವ ವಿಷಯವನ್ನ ಮಾತ್ರ ಓದೋದೇ ಸೂಕ್ಷ್ಮ ವಾಚನ. ಉದಾಹರಣೆ, ಮದುವೆ ಪತ್ರದಲ್ಲಿ ಅಥವಾ ಇನ್ವಿಟೇಷನ್ ಕಾರ್ಡಲ್ಲಿ ನಾವು ಮದುವೆ ನಡೆಯುವಂತ ಸ್ಥಳವನ್ನ ತಿಳ್ಕೊಳ್ಳೋವಂಥದ್ದು. ಬರವಣಿಗೆ, ಭಾಷೆಯ ಮೂರ್ತ ರೂಪವೇ ಬರವಣಿಗೆ. ಹಾಗೆ ಭಾಷಾ ಕೌಶಲಗಳ ಕೊನೆಯ ಮತ್ತು ಭಾಷೆಯ ಶಾಶ್ವತ ಕೌಶಲ ಇದಾಗಿರುತ್ತೆ. ಒಂದು ವಿಷಯ ಅಥವಾ ಆಲೋಚನೆಯನ್ನ ಕೈಯಿಂದ ವರ್ಣ ವಿನ್ಯಾಸಗಳ ಮೂಲಕ ಪ್ರಕಟಪಡಿಸೋದೇ ಬರವಣಿಗೆ ಆಗಿರುತ್ತೆ. ಒಂದು ನಿರ್ದಿಷ್ಟ ಅರ್ಥ ಭಾವನೆಗಳನ್ನು ಹೊರಹೊಮ್ಮಿಸುವ ರೇಖಾ ವಿನ್ಯಾಸದ ವ್ಯವಸ್ಥೆಯನ್ನ ಮಾತ್ರ ನಾವು ಬರವಣಿಗೆ ಅಂತ ಹೇಳೋದಿಕ್ಕೆ ಸಾಧ್ಯ. ನೆಕ್ಸ್ಟು ಕೈ ಬರಹ ಸಾಮರ್ಥ್ಯವನ್ನು ವೃದ್ಧಿಸುವಂತ ಅಂಶಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇದಾಗಿ ಉಕ್ತ ಲೇಖನ ಅಥವಾ ಹೇಳಿ ಬರೆಸೋದು, ಡಿಕ್ಟೇಷನ್ ಅಂತ ನಾವು ಹೇಳ್ತೀವಿ. ಪದ, ಪದಪುಂಜ, ನುಡಿಗಟ್ಟುಗಳು, ವಾಕ್ಯಬಂಧಗಳನ್ನ ಮಕ್ಕಳ ಮುಂದೆ ನಾವು ಮೌಖಿಕವಾಗಿ ಬರೆಸೋದೇ ಉಕ್ತ ಲೇಖನ ಆಗಿರುತ್ತೆ. ಅಂದ್ರೆ ನಾವು ಅದನ್ನ ಶಿಕ್ಷಕರು ಹೇಳ್ತಾ ಹೋಗ್ತಾರೆ, ಮಕ್ಕಳು ಏನ್ ಮಾಡ್ತಾರೆ ಕೇಳಿಸ್ಕೊಂಡು ಬರಿತಾ ಹೋಗ್ತಾರೆ. ಇದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೇಳಿ ಬರೆಯುವಂತಹ ಸಾಮರ್ಥ್ಯ ಮಕ್ಕಳಲ್ಲಿ ವೃದ್ಧಿಯಾಗ್ತಾ ಹೋಗುತ್ತೆ. ಎರಡನೇದಾಗಿ ವಾಕ್ಯವೃಂದ. ಒಂದು ನಿರ್ದಿಷ್ಟ ವಿಷಯವನ್ನು, ಆಲೋಚನೆಯನ್ನು ಅಥವಾ ಒಂದು ಅಂಶದ ಬಗ್ಗೆ ಉದ್ದೇಶಪೂರ್ವಕವಾಗಿ, ಕ್ರಮಬದ್ಧವಾಗಿ, ಸುಸಂಬದ್ಧವಾಗಿ ಬರೆಯೋದೇ ವಾಕ್ಯವೃಂದ ಅಥವಾ ಪ್ಯಾರಾಗ್ರಾಫ್ ಅಂತ ಹೇಳಿ ಕರಿತೀವಿ. ಮೂರನೇದಾಗಿ ಟಿಪ್ಪಣಿ. ಪಠ್ಯ, ಪ್ರಬಂಧ, ವಿವರಣೆ, ಭಾಷಣಗಳನ್ನ ಓದಿ ಕೇಳಿ ಗ್ರಹಿಸುತ್ತಾ ಮುಖ್ಯಾಂಶಗಳನ್ನ ಸಂಕ್ಷಿಪ್ತವಾಗಿ ಬರೆಯೋದೇ ಟಿಪ್ಪಣಿ ಆಗಿರುತ್ತೆ. ನೆಕ್ಸ್ಟ್ ಕೈ ಬರಹವನ್ನು ಕಲಿಸುವ ಪದ್ಧತಿಗಳು ಯಾವ್ಯಾವ ಅಂತ ನೋಡೋಣ. ಮೊದಲನೇದಾಗಿ ಸರಿಯಾಗಿ ಲೇಖನಿ ಹಿಡಿಯುವ ಅಭ್ಯಾಸವನ್ನ ಮಕ್ಕಳಿಗೆ ಮಾಡಿಸ್ಬೇಕು. ಯಾಕೆಂದ್ರೆ ಎಷ್ಟೋ ಮಕ್ಕಳಿಗೆ ಪೆನ್ಸಿಲ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಹೇಗೆ ಹಿಡಿದು ಬರಿಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಇದು ಮೊದಲನೇ ಸ್ಟೆಪ್ ಆಗಿರುತ್ತೆ. ನಾವು ಸರಿಯಾಗಿ ಲೇಖನಿಯನ್ನ ಹಿಡಿಯುವಂತ ಅಭ್ಯಾಸವನ್ನ ಮಕ್ಕಳಿಗೆ ಮಾಡಿಸ್ಬೇಕು. ಹಾಗೆ ಎರಡನೇದಾಗಿ ಲೇಖನಿಯಿಂದ ರೇಖಾ ವಿನ್ಯಾಸಗಳನ್ನು ಮೂಡಿಸುವ ಅಭ್ಯಾಸವನ್ನ ಮಾಡಬೇಕು. ಉದಾಹರಣೆಗೆ ಗೆರೆಗಳನ್ನ ಹಾಕುವಂಥದ್ದು, ಅಡ್ಡಗೆರೆ, ಉದ್ದಗೆರೆ, ವೃತ್ತಾಕಾರ ಹಾಕೋದು, ಅರ್ಧ ಚಂದ್ರಾಕೃತಿ ಬಿಡಿಸೋದು, ಹೀಗೆ ರೇಖಾ ವಿನ್ಯಾಸಗಳನ್ನ ಮೂಡಿಸುವ ಮೂಲಕ ನಾವು ಅಭ್ಯಾಸವನ್ನ ಮಾಡಿಸ್ಬೇಕು. ನೆಕ್ಸ್ಟ್ ಅಕ್ಷರ ಮತ್ತೆ ಪದಗಳನ್ನ ಹೇಗೆ ಜೋಡಿಸ್ಕೊಂಡು ಬರಿಬೇಕು ಅನ್ನೋದನ್ನ ನಾವು ಅಭ್ಯಾಸ ಮಾಡಿಸ್ಬೇಕು. ಹಾಗೆ ಅಕ್ಷರಗಳ ಗಾತ್ರ ಸಮರೂಪದಲ್ಲಿರುವಂತೆ ನಾವು ಅಭ್ಯಾಸ ಮಾಡಿಸ್ಬೇಕು. ಹಾಗೆ ಅಕ್ಷರಗಳು, ಪದಗಳು ಕ್ರಮಬದ್ಧವಾಗಿ ನಾವು ಹೇಗೆ ಬರಿಬೇಕು, ಹಾಗೆ ನೇರವಾದ ಸಾಲಿನಲ್ಲಿ ಬರೆಯುವಂತೆ ಮಕ್ಕಳಿಗೆ ನಾವು ಅಭ್ಯಾಸ ಮಾಡಿಸ್ಬೇಕು. ಅದ್ರ ಜೊತೆಗೆ ಕಾಗುಣಿತ, ಲೇಖನ ಚಿಹ್ನೆಗಳನ್ನ ಒಳಗೊಂಡಂತೆ ಈಗ ಕೆಲವು ಅಕ್ಷರಗಳಿಗೆ ತಲೆಕಟ್ಟು, ಏತ್ವ, ಕೊಂಬು, ಐತ್ವ, ಸೊ ಇವುಗಳನ್ನ ಹೇಗ್ ಬರಿಬೇಕು ಅನ್ನೋದನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಹಾಗೆ ನೋಡಿ ಬರೆಸುವಂತ ಅಭ್ಯಾಸಗಳು, ಆ ಕಾಪಿ ಪುಸ್ತಕಗಳಲ್ಲಿ ಮಕ್ಕಳು ಹೇಗೆ ನೋಡ್ಕೊಂಡು ಅದನ್ನ ಬರೆದು ಅಭ್ಯಾಸವನ್ನ ಮಾಡ್ಬೇಕು. ಇಷ್ಟು ಅಂಶಗಳನ್ನ ನಾವು ಏನ್ ಮಾಡ್ಬೇಕು, ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಇಷ್ಟು ಕೂಡ ಕೈ ಬರಹವನ್ನ ಕಲಿಸುವಂತಹ ಪದ್ಧತಿಗಳಾಗಿರುತ್ತೆ.